ನಮಸ್ಕಾರ, welcome to Kannada Spice Box. ನಾವಿವಾಗ ಬೋಂಡಾ ಸೂಪ್ ಮಾಡೋಣ. ಇವಾಗ ನಾವು ಬೋಂಡಾ ಸೂಪ್ಗೆ ಬೇಕಾಗಿದ್ದ ಐಟಮ್ಗಳು ನೋಡೋಣ. ಅವೇನೆಂದರೆ ಬೋಂಡಾ, ಬಾಯ್ಲ್ ಮಾಡಿದ ತೊಗರಿಬೇಳೆ, ಈರುಳ್ಳಿ, ನಿಂಬೆಹಣ್ಣು ಜ್ಯೂಸು, ಶುಂಠಿ, ಸಾಸಿವೆ, ಅರಿಶಿನ ಪುಡಿ, ಈರುಳ್ಳಿ, ಉಪ್ಪು, ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ. ಇವಾಗ ಮಾಡೋ ವಿಧಾನ ನೋಡೋಣ. ಸ್ಟವ್ನ ಆನ್ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕೋಣ. ಇದರಲ್ಲಿ ಸ್ವಲ್ಪ ಸಾಸಿವೆ, ಸಾಸಿವೆ ಆದಮೇಲೆ ಸ್ವಲ್ಪ ಗಾರ್ಲಿಕ್, ಅದರ ಜೊತೆ ಸ್ವಲ್ಪ ಶುಂಠಿ, ಈರುಳ್ಳಿ ಹಾಕೋಣ. ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ಈ ಥರ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಇದನ್ನು ಈ ಥರ ಲೈಟಾಗಿ ಸ್ವಲ್ಪ ಫ್ರೈ ಆದ್ಕೊಳ್ಳೆ ಅರಿಶಿನ ಪುಡಿ ಹಾಕೋಣ. ಈ ಬಾಯ್ಲ್ ಆಗಿರುವ ತೊಗರಿ ಬೇಳೆನ ಇದರಲ್ಲಿ ಹಾಕೋಣ. ಇದರಲ್ಲಿ ಹಾಕಿ ಸ್ವಲ್ಪ ಇದರಲ್ಲಿ ನೀರು ಹಾಕೋಣ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ಇದು ವಿಸ್ಕ್ ಅಂದರೆ ಎಗ್ ಬೀಟರ್ ತೊಗೊಂಡು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಆಗಲಿಕ್ಕೆ ಮಿಕ್ಸ್ ಮಾಡಿ. ಇಲ್ಲಾಂದರೆ ನೀವು ಇದು ಬೇಕಿದ್ದರೆ ಒಂದು ಸಲ ಮಿಕ್ಸಿಯಲ್ಲಿ ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಆಗಿ ಮಾಡ್ಬೋದು. ಇನ್ನು ಸ್ವಲ್ಪ ನೀರು ಹಾಕೋಣ ಇದರಲ್ಲಿ. ಅದ್ರ ಜೊತೆ ಸ್ವಲ್ಪ ಇದರಲ್ಲಿ ಉಪ್ಪು ಹಾಕೋಣ. ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡೋಣ. ಇವಾಗ ಒಂದು 2 ನಿಮಿಷ ಆದಮೇಲೆ ನೋಡೋಣ. ಎಸ್, ಇವಾಗ ಇದು ಪರ್ಫೆಕ್ಟಾಗಿ ಬಾಯ್ಲ್ ಆಗಿದೆ. ಸ್ಟವ್ನ ಸ್ವಿಚ್ ಆಫ್ ಮಾಡಿಕೊಂಡು ಇದರಲ್ಲಿ ಫೈನಲಿ ಕೊತ್ತಂಬರಿ ಹಾಕ್ಬಿಡಿ. ಕೊತ್ತಂಬರಿ ಹಾಕಿ ಲಾಸ್ಟಲ್ಲಿ ಜಸ್ಟ್ ಒಂದು ಅರ್ಧ ಸ್ಪೂನು ಲೆಮನ್ ಜ್ಯೂಸ್ ಒಂದ್ಸಲ ಇದನ್ನು ಮಿಕ್ಸ್ ಮಾಡಿ. ಇವಾಗ ನಾವು ಒಂದು ಬೌಲ್ ತಗೊಂಡು ಇದನ್ನು ಬೌಲಲ್ಲಿ ಚೇಂಜ್ ಮಾಡೋಣ. ಇದರಲ್ಲಿ ಒಂದು 2 ಬೋಂಡ ಇಲ್ಲ ಒಂದು 3 ಬೋಂಡ ಹಾಕಿಬಿಟ್ಟು ಅದ್ರ ಮೇಲೆ ಇದನ್ನು ಹಾಕೋಣ ಈ ಥರ. ರುಚಿಯಾದ Bonda soup ready. Happy eating.